ಸಪ್ತ ಸ್ವಾತಂತ್ರ್ಯಗಳ ಹರಣ ಆಗಿರ್ತದೆ. ಯಾರೂ ಸಹ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯವನ್ನು ಕೇಳುವಂಥ ಪರಿಸ್ಥಿತಿ ಇರಲಿಲ್ಲ. ರಾಜ್ಯಾಂಗದಲ್ಲಿ ನಮಗೆಲ್ಲ ಆ ಹಕ್ಕನ್ನು ಇದ್ದರೂ ಸಹ ಈ ವಿಚಾರದಲ್ಲಿ ಕಾನೂನನ್ನು ಇಟ್ಕೊಂಡು ಹೈಕೋರ್ಟ್ಗಾಗಲಿ ಸುಪ್ರೀಂ ಕೋರ್ಟ್ಗಾಗಲಿ ರಿಟ್ ಹಾಕ್ಕೊಂಡು ನ್ಯಾಯ ಕೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಹಾಗೆ ನೋಡಿದ್ರೆ ಎಲ್ಲಿವರೆಗೆ ಹೋಯಿತು ಅಂತ ಅಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾರೆ, ಈ ರೀತಿ ತೊಂದರೆಗೊಳಗಾದಂಥವರು ಹೇಬಿಯಸ್ ಕಾರ್ಪಸ್ಸು ಅದು ಇದು ಹಾಕ್ಕೊಂಡು ಬರೋಂಗೆ ಇಲ್ವಾ ಅಂತ ಅಂದಾಗ, ಅಂದಿನ ಒಬ್ಬ ಅಟಾರ್ನಿ ಜನರಲ್ ನಿರೇನ್ ಡೇ ಅಂತ ಅಂದ್ಬಿಟ್ಟು ಅವರು ಏನಂತ ಸಬ್ಮಿಷನ್ ಮಾಡ್ತಾರೆ ಅಂತ ಅಂದರೆ, if a person is arrested and if he shot dead, this court has no jurisdiction to question it. So ಅವತ್ತಿನ ಒಂದು ಕಾನೂನಿನ ಒಂದು ಸಂಗತಿ ಎಷ್ಟು ಕಾಠಿಣ್ಯವಾಗಿತ್ತು ಅನ್ನೋದನ್ನು ಈ ಒಂದು ಸಂಗತಿನಲ್ಲಿ ನಾವು ಗಮನಿಸ್ಬೋದು. ಬಂಧುಗಳೇ, ಶ್ರೀಮತಿ ಇಂದಿರಾ ಗಾಂಧಿಯವರು ಅವರಿಗೆ ಕೊಟ್ಟಂಥ ತೀರ್ಪನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ. ಆ ಕಾರಣದಿಂದ ಅವರು ಪ್ರಧಾನಮಂತ್ರಿಯಾಗಿ ಮುಂದುವರಿತಾರೆ. ಸುಮಾರು 19 ತಿಂಗಳ ಕಾಲ ಈ ತುರ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಜಾರಿ ಇರುತ್ತೆ. 1975ನೇ ಇಸ್ವಿ ನವೆಂಬರ್ 15ನೇ ತಾರೀಕಿಂದ ಈ ತುರ್ತು ಪರಿಸ್ಥಿತಿಯ ಬಗ್ಗೆ ಹೋರಾಟ ಮಾಡಬೇಕು ಅಂತ ಲೋಕ ಸಂಘರ್ಷ ಸಮಿತಿ ಅಂತ ಮಾಡಿಕೊಂಡು ಜಯಪ್ರಕಾಶ್ ನಾರಾಯಣ್ ಅವರ ಹೆಸರು ಮುಂದೆ ಇಟ್ಕೊಂಡು ದೇಶದಲ್ಲಿ ಭೂಗತ ಹೋರಾಟ ನಡೆಯುತ್ತೆ. ಆ ಭೂಗತ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡವರು ಮೀಸಾಕ್ಕೆ ಹೋಗ್ತಾರೆ, ಡಿಫೆನ್ಸ್ ಆಫ್ ಇಂಡಿಯಾ ರೂಲ್ಸ್ಗೆ ಹೋಗ್ತಾರೆ, ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಆ ರೀತಿ ಬಂಧನಕ್ಕೆ ಗುರಿಯಾದಂಥ ವ್ಯಕ್ತಿಗಳು ಲಕ್ಷಾಂತರ ಜನ. ನಾನು KR ನಗರದಲ್ಲಿ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ದೆ. ನಾನು ಒಬ್ಬ ವಕೀಲ. ಅಲ್ಲಿಯ ಜನ ನನ್ನನ್ನು ಒಳ್ಳೆಯ ವಕೀಲ ಅಂತ ಗುರುತಿಸಿದರು. ನಾನು ಸಹ ಈ ಎಮರ್ಜೆನ್ಸಿ ವಿರುದ್ಧ ಹೋರಾಟ ಮಾಡಿದಾಗ ನನ್ನನ್ನು ಅರೆಸ್ಟ್ ಮಾಡಿದರು, ಕೈಗೆ ಬೇಡಿ ಹಾಕಿದ್ರು, ಊರಿನಲ್ಲೆಲ್ಲ ಮೆರವಣಿಗೆ ಮಾಡಿದ್ರು, ಮೈಸೂರು ಜೈಲಿಗೆ ತಂದು ಹಾಕಿದ್ರು. ಆಮೇಲೆ ಚಾರ್ಜ್ ಶೀಟ್ ಕೊಟ್ಟರು. ಚಾರ್ಜ್ ಶೀಟ್ ಕೊಟ್ಟು to hear before framing the charges ಅಂತ ಜಡ್ಜು ಒಂದು ಅವಕಾಶ ಕೊಡ್ತಾರೆ. ನೀವೇನಾದರೂ ಈ ಚಾರ್ಜ್ ಶೀಟ್ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಅಭಿಪ್ರಾಯ ಹೇಳೋದಿದ್ರೆ ಹೇಳಿ ಅಂತ. ಆಗ ನಾವು ತಪ್ಪು ಮಾಡಿಲ್ಲ, ನಾವು ಒಂದು ರೀತಿಯ ಸ್ವಾತಂತ್ರ್ಯ ಹೋರಾಟಗಾರರಾಗಿ ನಾವು ಕೆಲಸ ಮಾಡ್ತಾಯಿದ್ವಿ. ಈ ತುರ್ತು ಪರಿಸ್ಥಿತಿ ಕಾನೂನು ಬಾಹಿರ ಇತ್ಯಾದಿಗಳನ್ನ ಹೇಳಿಕೊಂಡು ನಾವು ಮಾಡಿದ್ವು. ಆ ಸಂದರ್ಭದಲ್ಲಿ ನಮ್ಮ KR ನಗರದ ಮ್ಯಾಜಿಸ್ಟ್ರೇಟು ನಮ್ಮನ್ನು ಡಿಸ್ಚಾರ್ಜ್ ಮಾಡಿದ್ರು. It is not acquittal. Acquittal only after evidence, discharge after framing the charge and before evidence is recorded. So ನಾನು 31 ದಿವಸ ಮೈಸೂರು ಜೈಲಿನಲ್ಲಿದ್ದೆ. Against the order of discharge, the government preferred an appeal to the sessions, Mysuru sessions ಕೋರ್ಟಲ್ಲಿ ನನ್ನ ಮೇಲೆ ಅಪೀಲು ಹಾಕಿದ್ರು. ಅದು ಆ ತುರ್ತು ಪರಿಸ್ಥಿತಿ ಘೋಷಣೆಯಾಗಿ ಕೇಂದ್ರದಲ್ಲಿ ಸರ್ಕಾರ ಬೇರೆ, ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಬರೋವರೆಗೂ ಸಹ ಆ ಕೇಸು ನಡೀತಾ ಇತ್ತು. ಈ ಎಲ್ಲ ಸಂಗತಿಗಳನ್ನ ಯಾತಕ್ಕೆ ನಾನು ವಿವರವಾಗಿ ಹೇಳಬೇಕಾಗಿದೆ ಅಂದರೆ, ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಏರಿದಾಗ ಆ 19 ತಿಂಗಳ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಜನರು ಹೊಂದ್ಕೊಂಬಿಟ್ಟಿದ್ರು. We have to live with this emergency. Indira Gandhi ವಿರುದ್ಧ ಅಥವಾ ಅಂದಿನ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋದು ಅಷ್ಟು ಸೂಕ್ತ ಅಲ್ವೇನೋ ಅನ್ನೋ ಮಟ್ಟಕ್ಕೆ ಜನರು ಭಾವಿಸಿ ಅಡ್ಜಸ್ಟ್ ಆಗೋಗಿದ್ರು. ಆದರೆ ಸುಪ್ತವಾದಂಥ ವಾತಾವರಣ, ಸುಪ್ತವಾದಂಥ ಭಾವನೆಗಳು ಇದ್ದೇ ಇತ್ತು. ಹೆಚ್ಚು ಕಡಿಮೆ 1,50,000 ಜನ ಆ ದಿವಸಗಳಲ್ಲಿ ಹೋರಾಟ ಮಾಡಿ ಜೈಲಿಗೆ ಸೇರಿದರು. ಅನೇಕ ಜನರನ್ನ ಮೀಸಾದಲ್ಲಿ ಅರೆಸ್ಟ್ ಆಗಿತ್ತು. ಮೀಸಾದಲ್ಲಿ ಅಂತಂದರೆ ಅವ್ರು ಎಲ್ಲಿಗೆ ತಗೊಂಡೋಗಿ ಯಾವ ಜೈಲಲ್ಲಿ ಇಡ್ತಾರೋ ಹೇಗಿರ್ತಾರೋ ಕೇಳೋಂಗೇ ಇಲ್ಲ. ಅಟ್ಲೀಸ್ಟ್ ಡಿಫೆನ್ಸ್ ಆಫ್ ಇಂಡಿಯಾ ರೂಲ್ಸಲ್ಲಿ ಅರೆಸ್ಟ್ ಆದರೆ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ರು, ಅದೆಲ್ಲ ನಡೀತಾ ಇತ್ತು. ಮೀಸಾದಲ್ಲಿ ಹಾಕಿದ್ರೆ they had no right to question it in the court of law by way of habeas corpus. ಇಲ್ಲಿ ಬೆಂಗಳೂರಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಇವ್ರ ಪರವಾಗಿ ಅವತ್ತಿನ ಒಬ್ಬರು ಶ್ರೇಷ್ಠ ನ್ಯಾಯವಾದಿಗಳು, ನಂತರ ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದರು, ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದರು, ಗವರ್ನರ್ ಆಗಿದ್ದರು, ರಾಜ್ಯಸಭಾ ಮೆಂಬರ್ ಆಗಿದ್ದರು, ರಾಮಾ ಜೋಯಿಸ್ ಅಂತ. ರಾಮಾ ಜೋಯಿಸ್ ಹೇಬಿಯಸ್ ಕಾರ್ಪಸ್ ಪಿಟಿಷನ್ ಹಾಕಿ ಇವ್ರ ಪರವಾಗಿ ಕೇಸ್ ನಡೆಸ್ತಾರೆ. ಆದರೆ ದುರಂತ ಅಂದರೆ ಅವ್ರನ್ನೂ ತೆಗೆದುಕೊಂಡೋಗಿ ಮೀಸಾದಲ್ಲೇ ಹಾಕ್ತಾರೆ.